ಏನು
ಈ ಕೂದಲು ನೀಟಾಗಿ ಮಾಡ್ಕೊ.
ಇವಳು ಚೆನ್ನಾಗಿರತ್ತೆ ಅನ್ಬಿಟ್ಟವಳೆ.
ಪಪ್ಪಿ ಕೊಡು,
ಚಿಚ್ಚಿ ಕಿಸಿ ಕೊಟ್ಬಿಡು.
ವಿಡಿಯೋನ ತೋರಿಸ್ಬೇಕಲ್ಲ.
ಓ, ಅಳು ಬತ್ತೈತೆ ಗೈಸ್ ಅವಳಿಗೆ.
ಅಳಿದ್ಲ ಗೈಸ್, ಅಳಿಸ್ಬೇಕು ನನ್ಗೆ ಇವಾಗ ಆಗ್ತಾ ಇಲ್ಲ.
ಖುಷಿಯಾ ಇಲ್ಲ? ಖುಷಿ ಆಯ್ತು.
ಓಹೋ ಓಹೋ.
ಡೋಮ್ ನ ನ ನ ನ ನ ಡೋಮ್ ನ ನ ನ ನ ಅನ್ನು ನಿನ್ ಡೈಲಾಗ್ನ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ತಂಗಿ ದೀಪು ಬರ್ಡೇ ವಿಡಿಯೋ ಆಗಿರತ್ತೆ. ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ. ಆಲ್ರೆಡಿ ಒಂದು ಸ್ವಲ್ಪ ಗ್ಲಿಮ್ಸ್ ಬಂದು ದೀಪು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಬಂದಿದೆ ಅಂತ ನನಗೆ ಗೊತ್ತು. ಆದರೂ ಕೂಡ ನನ್ನ ವರ್ಷನ್ ನಾನು ಏನೆಲ್ಲ ಮಾಡಿದೆ, ಏನೆಲ್ಲ ಪ್ರಿಪೇರ್ ಮಾಡ್ಕೊಂಡೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಓಕೆನಾ? ಕೇಕ್ ಆರ್ಡರ್ ಮಾಡಿಬಿಡ ಬರೋಣ ಅಂತ ಹೇಳ್ಬಿಟ್ಟು ನಾನು, ಹೇಮಂತ್ ಅವರು ಮತ್ತು ಶುಕಿ ಮಧ್ಯಾಹ್ನ ಹೊರಟ್ವಿ. ಹೋಗಿ ಆಲ್ರೆಡಿ ದೀಪು ರಶ್ಮಿ ಅವ್ರು ಆರ್ಡರ್ ಕೊಟ್ಟಿದ್ದ ಕೇಕ್ ರೆಡಿ ಆಗಿತ್ತು. ಇನ್ನೇನಿದ್ರು ರೋಸಸ್ನ ಫಿಕ್ಸ್ ಮಾಡಬೇಕಾಗಿತ್ತು ಅಷ್ಟೇನೆ. ಅಷ್ಟರಲ್ಲಿ ನಾನು ಕೂಡ ಹೋಗಿದ್ದೆ. ಹೋಗಿ ಎಷ್ಟು ಬೇಗ ಕೊಟ್ಟರು ಅಂದರೆ ಅರೌಂಡ್ ಒಂದು ಟೂ ಅವರ್ಸ್ ಟೈಮ್ ಇತ್ತೇನೋ ಅವ್ರಿಗೆ ಅಷ್ಟೇನೆ. ಆದರೂ ಕೂಡ ಕ್ವಿಕ್ಕಾಗಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆನ್ ಟೈಮ್ ಕೊಡ್ತಾರೆ ಅಂತ ಹೇಳಿ. ನಾವೇ ಇನ್ನೂ ಲೇಟಾಗಿ ಹೋಗಿ ಪಿಕ್ ಮಾಡ್ಕೊಂಡಿದ್ದು. ತುಂಬಾನೇ ಬೇಗ ಆನ್ ಟೈಮ್ ಡೆಲಿವರಿ ಮಾಡಿದ್ರು. ಟೇಸ್ಟ್ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಕೇಕಿಂದು. ನಮ್ಮ ಮನೇಲಿ ಯಾರದೇ ಬರ್ಡೇ ಆದ್ರೂ ಕೂಡ ಶುಕಿದೇ ಬರ್ಡೇ ಆಗಿರೋ ತರ ಫೀಲಿಂಗ್ಸ್ ಅವಳಿಗೆ. ನಂಗೆ ಆ ಕೇಕ್ ಈ ಕೇಕ್ ಕೇಕ್ ಕಟ್ ಮಾಡಬೇಕು, ಹ್ಯಾಪಿ ಬರ್ಡೇ. ನೀವು ಮುಂದೆ ವಿಡಿಯೋದಲ್ಲಿ ನೋಡ್ಬೋದು ಹೆಂಗ್ ಆಟ ಆಡಿದಾಳೆ ಅಂತ ಹೇಳಿ.
ಕೊಡಪ್ಪ, ಏನೋ ಕೇಳ್ತಾರೆ. ಹ್ಯಾಪಿ ಬರ್ತ್ಡೇ ಇಲ್ಲ.
ಹ್ಯಾಪಿ ಬರ್ತ್ಡೇ ನನ್ನ ಶುಗಿ ನಿಂದು ಕಟ್ ಮಾಡ್ತೀಯಾ?
ಅಲ್ಲೋಡು ಹೆಂಗ್ ಮಾಡಿಕ್ಕಿದ್ಯಾ? ನಾನು ದೀಪುಗೆ ಒಂದು ಬ್ಯಾಂಗಲ್ನ ತೊಗೊಂಡೆ ಅಂತ ಹೇಳಿದ್ನಲ್ಲ, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲೇ ತೊಗೊಂಡಿದ್ದು. ಇದು ಬಂದು ಈ ರೀತಿ ಇದೆ, ಹನ್ನೊಂದು ಗ್ರಾಮ್ ತನಕನೂ ಇದೆ. ನಾನು ಆ್ಯಕ್ಚುಲಿ ಸಿಲ್ವರಲ್ಲಿ ರೋಸ್ ಗೋಲ್ಡ್ ಪಿಕ್ ಮಾಡಿದೆ, ನಂಗೆ ತುಂಬ ಇಷ್ಟ ಆಯ್ತಿದ್ದು, ಹಾಗಾಗಿ ಇದನ್ನು ಪಿಕ್ ಮಾಡಿದೆ. ಅವಳು ತುಂಬ ಬ್ರೇಸ್ಲೆಟ್ಸ್ ಎಲ್ಲ ಇಷ್ಟಪಡ್ತಾಳೆ, ಹಾಗಾಗಿ ಇದನ್ನು ಚೂಸ್ ಮಾಡಿದೆ. ಇದು ಬಹುಶಃ ಇದು ರಿಫ್ಲೆಕ್ಟ್ ನೋಡ್ಬೋದು ನೀವಿಲ್ಲಿ. ಚೆನ್ನಾಗಿದೆ, ಸಿಂಪಲಾಗಿ ಎವ್ರಿ ಡೇ ಯೂಸ್ಗೆ ಚೆನ್ನಾಗಿರುತ್ತೆ. ಎವ್ರಿ ಡೇ ಅಂದರೆ ಎಲ್ಲಾದರೂ ಆಚೆ ಹೋಗ್ಬೇಕಾದ್ರೆಲ್ಲ ಹಾಕ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಅವಳಿಗೆ ಗಿಫ್ಟ್ ಮಾಡ್ತಾಯಿದ್ದೀನಿ.
ಸಾಯಂಕಾಲ ಮನೇಲಿ ಅಡುಗೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಅರೌಂಡ್ ಸಿಕ್ಸ್ ಓ ಕ್ಲಾಕಿಗೆನೆ ಎಲ್ಲ ಮಾಡಿ ಮುಗಿಸ್ಬಿಟ್ಟೆ ನಾನು. ಅಡುಗೆ ಎಲ್ಲ ಮಾಡಿಬಿಟ್ಟು ಸರಿ ರೆಡಿ ಆಗ್ಬಿಟ್ಟು ಬಂದ್ಬಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಹೋಗಿ ರೆಡಿ ಆಗ್ಬಿಟ್ಟು ಬಂದು ಅಡುಗೆ ಎಲ್ಲ ಮಾಡಿ ಮತ್ತು ಕೇಕ್ನ ಪಿಕಪ್ ಮಾಡಿಕೊಂಡು ಅಲ್ಲಿ ಕಲೆಕ್ಟ್ ಮಾಡಿಕೊಂಡು ಕೇಕ್ ರೆಡಿ ಆಗಿತ್ತು. ಬಟ್ ಆದರೆ ಇಲ್ಲಿ ಸ್ವಲ್ಪ ಫಿನಿಶಿಂಗ್ ಲೀವ್ಸ್ದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕೊಡಬೇಕಾಗಿತ್ತು ಅಂತ ಅನ್ನಿಸ್ತು ಅಷ್ಟೇ ಲಾಸ್ಟಲ್ಲಿ ನೋಡಿದಾಗ ನನಗೆ. ಬಟ್ ಆದರೆ ಓಕೆ, ನಾವು ಕೊಟ್ಟಿರೋ ಟೈಮ್ಗೆ ಅವ್ರು ಬೇಗನೆ ಕೊಟ್ಟು ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಕೂಡ ಸ್ಯಾಟಿಸ್ಫ್ಯಾಕ್ಷನು ಕೂಡ ಇದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ನಮ್ಮ ಶುಕಿ ಚಾಕ್ಲೇಟ್ಸ್ ಅಲ್ಲಿ ಚಾಕ್ಲೇಟ್ಸ್
ಏನ್ ಕಾಣಿಸಿದ?
ಏನ್ ಕಾಣಿಸ್ಬೇಕು?
ಇದ್ದದನ್ನ ಚಾಕ್ಲೇಟ್ಸ್ ಬೇಕು, ಅದು ರೌಂಡ್ ಮಾಡಿ ಏನೇನೋ ಕಲರ್ ಪೇಪರ್ ಒಳಗಡೆ ಎಲ್ಲ ರ್ಯಾಪ್ ಮಾಡಿ ಇಟ್ಟಿರ್ತಾರೆ, ಆ ಚಾಕ್ಲೇಟ್ಸ್ ಬೇಕು ನನಗೆ ಅಂತ ಅಂದ್ಬಿಟ್ಟು ಹಠ ಮಾಡ್ತಾ ಇದ್ವಿ.
ಏನ್ ಕಾಣಿಸಿದ ಕೇಳ? ಏನ್ ಕಾಣಿಸಿದ? ಅದ್ರಾಗ ಇದೈತಿ ಚೆರಿ.
ಅದರಲ್ಲೂ ಬೇರೆ ಈ ಪಾಪ್ ಸ್ಟಿಕ್ಸ್ ಏನದು ಜೆಲ್ಲಿದು, ಜೆಲ್ಲಿ ಅನ್ಸುತ್ತೆ ಅದು, ಜೆಲ್ಲಿದು ಲಾಲಿಪಾಪ್ಸ್ ಥರ ಹಾಕಿದಾರಲ್ಲ, ಅದನ್ನು ಕೂಡ ಅಷ್ಟೇನೆ ತುಂಬಾ ಹಠ ಮಾಡ್ತಾಳೆ.
ಬೇಕಾ?
ಬಟ್ ಆದ್ರೆ ಎಲ್ಲ ಕಡೆ ಹೇಳ್ತಾರಲ್ವಾ ಜೆಲ್ಲಿ ಎಲ್ಲ ಕೊಡ್ಬಾರ್ದು ಮಕ್ಕಳಿಗೆ, ಅಪಾಯ ಆಗುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರಲ್ಲ, ಹಂಗಾಗಿ ಕಂಪ್ಲೀಟಾಗಿ ಝೀರೋ ಜೆಲ್ಲಿ ಇವಾಗ ಕೊಡೋದಂತೂ ನಾವು ಕೊಡೋದೇ ಇಲ್ಲ. ಜೆಲ್ಲೀಸ್ ಎಲ್ಲ ಏನೂ ಕೊಡಲ್ಲ, ಆಲ್ಮೋಸ್ಟ್ ಕಡಿಮೆನೆ ಚಾಕ್ಲೇಟ್ಸು ಏನೇ ಎಲ್ಲಾನು ಕೂಡ ಕಡಿಮೆನೇ. ನಮ್ಮ ಮನೆಗೆ ಹೋದ್ರೇನೆ ಸ್ವಲ್ಪ ಅವಳು ಅದು ಇದು ಅಂತ ಹೇಳಿ ಹಠ ಮಾಡಿ ತೆಗೆಸ್ಕೊಂಡ್ಬಿಡ್ತಾಳೆ. ಇಲ್ಲಿ ನಮ್ಮನೇಲಿದ್ರೆ ಚಾನ್ಸೇ ಇಲ್ಲ, ಏನು ಇರಲ್ಲ ಅವಳಿಗೆ, ಊಟ ತಿಂದ್ಬಿಟ್ಟು ಸೈಲೆಂಟ್ ಆಗಿರ್ಬೇಕು ಅಷ್ಟೇನೆ. ಆ್ಯಂಡ್ ಫೈನಲಿ ಕೇಕ್ ತೊಗೊಂಡು ಈ ಟಾಪರ್ ಸ್ಪೆಷಾಲಿಟಿ ಏನು ಅಂತ ಮತ್ತೆ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನಾನು ತುಂಬ ಇಷ್ಟಪಟ್ಟು ಈ ಟಾಪರ್ನ ತೊಗೊಂಡು ಬಂದೆ, ಆ ಹುಡ್ಗಿದು ಟಾಪರ್ನ.
ಹಾಯ್ ಗಾಯ್ಸ್, ಅಲ್ಲ ಅಲ್ಲ, ಹ್ಯಾಪಿ ಬರ್ತ್ಡೇ
ಹಾಯ್ ಗಾಯ್ಸ್, ಹ್ಯಾಪಿ ಬರ್ತ್ಡೇ ಚಿಚಿ
ಅಂತ ಮಾಡಿದ್ಲು ಅಲ್ಲ ಕಂದ. Thank you ಕಂದ.
ಇವಳೊಬ್ಳು.
ಎತ್ಕೊಂಡ್ಬಿಟ್ರು.
ಏ ತೋರ್ಸೆ, ನೀವು ತಾನೇ ಟೀಮ್ ವರ್ಕ್ ನಿಮ್ದು.
ಫಸ್ಟ್ ಟೈಮ್ ನನ್ಗೆ ನನ್ನ ಬರ್ಡೇ ಅನ್ಸ್ತಾ ಇರೋದು. ನಮ್ಮ ಅಕ್ಕ
ಏ ಆ ಒದ್ದು ಬಿಡ್ತೀನಿ ಓದ್ಸತಿ.
ನಮ್ಮ ಅಕ್ಕದಂತೂ ಹೆವಿಯಾಗಿ ಬರ್ಡೇ ಮಾಡಿದ್ದಾರೆ. ಅಂದ್ರೆ ಏನೋ ಇವತ್ತು ಜಾಸ್ತಿ ಸ್ಪೆಷಲ್ ಏನೋ, ಇವ್ರು ಕೇಕ್ ತಂದವ್ರೆ, ಇವರು ಕೇಕ್ ತಂದವ್ರೆ.
ಹಾ, ಆಸೆ ಎಲ್ಲ ತೀರ್ಸ್ಕೊಂಬಿಡಿ ಇವಾಗೇನೆ, ಆಮೇಲೆ.
ನೆಕ್ಸ್ಟ್ ಇನ್ ಹೆಂಗಿರ್ತೈತೋ ಏನೋ.
ಹಾ ಅಲ್ಲ, ಏ ಯಾವಾಗ್ಲೂ ನಿನಗ್ ಬರ್ಡೇ ಮಾಡೋರು ನಿಂಗ್ ಬರ್ಡೇ ಮಾಡೋರು ಅಂತ ಹೇಳ್ತಾ ಇದ್ದಲ್ಲ.
ಅದೇನಿದ್ರು ಚಿಕ್ಕ ವಯಸ್ಸಲ್ಲಿ ಮಾಡಿದ್ರಲ್ಲ, ಹೆಂಗಿದ್ರು ನಮ್ಗೆ ಮಾಡಿಲ್ಲ ಮಾಡಿಲ್ಲ.
ಹಾ ನೋಡಿ, ಬೇಕಂತ ಕೈನೇ ತೋರಿಸ್ತಾಳೆ.
ಕಣ್ಣು
ಇರ್ಮನೆ.
ಯಾವ ಮುಖಕ್ಕೆ ಹೋಗಿ
ಹೌದು, ಎಲ್ಲಾರ್ನು ಕರಿಯೋಗ್ರೆ.
ಒಂದೇ ಒಂದ್ ಸೆಕೆಂಡ್.
ದೀಪು ಹಂಗೆ ನಿಂತ್ಕೊ, ಒಂದೇ ಸೆಕೆಂಡ್.
ಬೇಗ ಕರ್ಕೊಂಬ.
ಬುಜ್ಜಿನೂ ಋತಿಕಣ್ಣು.
ಋತಿಕ್ ಇಲ್ಲ, ದೇವಸ್ಥಾನಕ್ಕೆ.
ಅಲ್ಲ, ಕೇಕ್ ಫೋಕಸ್ ಮಾಡ್ತಾ ಇರೋದು ತ್ರೀ ಲೇಯರ್.
ಮಗು ಜೊತೆಗೆ ಇರು, ನಿನ್ ಸ್ನ್ಯಾಪ್ ನೋಡು.
ಮನೆ.
ಅವಳು ತಡ್ಕಣಕತ್ತಿಲ್ಲ ಖುಷಿಕ.
ಹ್ಞೂ, ಖುಷಿಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ಕಾಪಿ ಕೊಡ್ಸಿ ಚಿಕ್ಕ ನೀನು.
ನೋಡಮ್ಮ, ಏನು ಹಾಕಿದೆ?
ಆಮೇಲೆ ಕಳಿಸ್ತೀಯಾ?
ಹಾ, ಆಯ್ತು ಚಿನ್ನಿ, ಆಮೇಲೆ.
ಇವಾಗ ನಮ್ cake.
The time for reveal.
ನಮ್ಮ ಅಕ್ಕ ಕೇಕು ಕಟ್ ಮಾಡೋಣ, ನಮ್ಮ ಅಕ್ಕ ತಂದಿರೋ ಕೇಕು.
ಮಾತಾಡ್ತಾವಳು ಕಾಲು ಏನಾದ್ರೂ ರಿಯಾಕ್ಟ್ ಆಗ್ತಾವಳ ನೋಡು.
ಹೌದಾ? ಎಲ್ಲಿ ತಗುತ್ ಮನೆ?
ಸಂಭ್ರಮದಾಗ.
ಹಾ ಸರಿ.
ಎಲ್ಲಿ ಇರು, ಕಟ್ ಕಟ್ ಕೇಕ್ ಕಟ್ ಮಾಡೋಣ. ಕೇಕ್
ರಾಮ, ಇವಾಗೆ ಸ್ಟಾರ್ಟ್ ಆಗ್ಬೇಕಾ?
ಇವತ್ತು ಸಂಕಷ್ಟ ಚತುರ್ಥಿ.
ನೋಡು ಕೇಕ್ನ.
ಏನು
ಈ ಕೂದಲು ನೀಟಾಗಿ ಮಾಡ್ಕೊ.
ಇವಳೆ ಚೆನ್ನಾಗಿರತ್ತೆ ಅನ್ಬಿಟ್ಟವಳೆ. ಏನ್ ನಾರ್ಮಲ್ ರೆಡ್ ವೆಲ್ವೆಟ್ ಅಂತಂದ್ಲು. Wow, very nice.
ಇರಕ್ಕ, ಎತ್ತು ಬಿಡ್ತೀನಿ ಆಚೆ.
ಏ, ಇದ್ರ ಜೊತೆಗೆ ಒಂದ್ ಫೋಟೋ ಹಿಡೀರೆ, ಸ್ನ್ಯಾಪ್ ಹಾಕೋಣ, ಇಲ್ಲ ಫೋನ್ ಕೊಡು.
ಏ, ನಿನ್ ಡ್ರೆಸ್ ಅದ್ಕ ಮ್ಯಾಚಿಂಗ್.
ಇರು ಆಯ್ತು ಆಯ್ತು.
ಹೋಗ್ಲಿ ಬಿಡಕ್ಕ. ಎತ್ತು ಇದು ಎಳಿ.
ಮನೆ
ಸಬೇಶ್
ಅಕ್ಕ.
ಇದು ಇಡೀ ಇಂಟ್ರೆಸ್ಟಿಂಗ್ ಒಂದು ಮ್ಯಾಟ್ರ್ ಹೇಳ್ತೀನಿ ಇವಾಗ.
ಹಾ.
ಏನೋ ಮ್ಯಾಟ್ರು.
ನಮ್ ದೀಪು ಯಾವಾಗ್ಲೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಫೋನಲ್ಲಿ ಇರ್ತಾಳೆ. ಅದಕ್ಕೆ ನಾನು ಈ ಲೇಡಿನ ತಗೊಂಡ್ ಬಂದೆ. ಆಕ್ಚುಲಿ ನನ್ ನನ್ನ ತಲೆಯಲ್ಲಿ ಇದ್ದಿದ್ದು ಹಂಗೆ.
ನನ್ ಬರ್ಡೇದೆ ನನ್ ಜನ್ಮದಾಗ ಹಿಂಗಾಗಿಲ್ಲ.
ಎಲ್ಲಿ ಕಣೆ?
ಸೊ ಇದು ನಮ್ಮ ಅಕ್ಕ ತಂದಿರೋ ಕೇಕು.
ಅಕ್ಕ, ಉಲ್ಟಾ.
ಯಾವಾಗ ನಾನು ಫೋನ್ ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ಅದು
ಎಲ್ಲಿ ಇಲ್ಲಿ ಕಣ?
ಇಲ್ಲಿ ನೋಡು.
ಸಿಂಬಲ್ ಎಲ್ಲ ತಂದಿದ್ದಾಳೆ. ಸಖತ್ ಖುಷಿ ಆಯ್ತು.
ಫಸ್ಟ್ ಹಿಂಗೆ ಇಟ್ಕೊಂಬಿಡೋಣ, ಆಮೇಲೆ ಕುಚ್ಚು.
ಹಾ ಸರಿ ಸರಿ.
ಅದೇನ್ ಕ್ಯಾಂಡ್ಲಾಕ?
ಇಲ್ಲ, ಸುಮ್ಮನೆ
ಬಿಡ್ಲಾ ಬಿಡ್ಲಾ
ಸುಮ್ನೆ.
ಫ್ಲವರ್ ಅಷ್ಟೇ. ಯಾವಾಗ್ಲೂ ಫೋನ್ ಇರೋದ್ರಿಂದ.
ಬಿಡ್ಲಾ?
ಹಾ
ಸ್ನ್ಯಾಪ್ ತಂಗಿ, ಕೇಕ್ ಡಿಸೈನ್. ಹ್ಮ್ ಅದೇನೋ ಕಡ್ಡಿ ತಂದಿದ್ಯಲ್ಲ, ಅದು ಕೊಡಕ. ದೀಪ, ಅದನ್ನ ಕುಚ್ಚೋ ತರ ಇಟ್ಕೊ, ವಿಡಿಯೋ ಒಂದು ಹಿಡಿತೀನಿ, ಓಕೆನಾ?
ಓ ಇಡಿಯಮ್ಮು, ಸ್ನ್ಯಾಪ್ ಸ್ನ್ಯಾಪ್ ಒಂದು ಇಡಿಯಮ್ಮು ಇದು.
ಏ ಏ ಹಂಗ್ ಕುಚ್ಚಬೇಡ.
ನೀಟಾಗಿ ಕಾಲು ಆಚೆ ಬರ್ಬೇಕು, ಆ ಥರ ಕುಚ್ಚಬೇಕು.
ಓ ಹಿಂಗ.
ಹಾ, ಎಕ್ಸಾಕ್ಟ್ಲಿ, ಪರ್ಫೆಕ್ಟ್.
ವಾವ್!
ಏನ್ ಗೈಸ್ ಹಿಂಗೆಲ್ಲ ಮಾಡ್ತಾವ್ರೆ, ನಂಗೆ ಭಲೆ ಖುಷಿ ಆಗೋಗೈತಿ.
ಏ, ಕದಿಸ್ಬೇಡ ಲೇ.
ಮಾಡ್
ಇವರಿಬ್ರು ನೋಡ್ರಿ, ಏನ್ ಡೀಪಾಗಿ ಫೋಟೋಸ್ ತೆಗಿತಾವ್ರ.
ಸ್ನ್ಯಾಪ್ ಹಾಕ್ಬಿಡಂಗೆ.
ಇದೆ, ನಾನು ಇನ್ನೊಂದು ಸ್ನ್ಯಾಪ್ ಹಾಕೊಂಬಿಡ್ತೀನಿ, ಸಮಾಧಾನ ಆಯ್ತು.
ಹೆಂಗನ್ನಿಸ್ತು?
ಸಖತ್ ಖುಷಿ ಆಯ್ತು. ಇನ್ನೇ ನೆಕ್ಸ್ಟ್ ಬರ್ತಡೇ ಬಿಡ್ರಿ, ಎಲ್ಲೋ ಮಾಡ್ಕೊಂತೀನೋ ಏನೋ ಏನೋ. ಇವಾಗಂತೂ ಸಖತ್ ಖುಷಿ ಆಯ್ತು guys. Thank you thank you thank you thank you thank you
ಕೈಯಿಂದ ತೋರ್ಸಿ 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 ಹಾಕಿದ್ಲು.
ಏ ಹೌದು, ಏ ನೇಲ್ಸ್ ಬೀಳೋ ಥರ,
thank you thank you thank you thank you thank you.
Nails ಬೀಳೋ ಥರ ಒಂದು ಹೊಡಿತೀನಿ ಇದೆ. ಆ ಅಲ್ಲೇ ಅಲ್ಲೇ ಬ್ರೋ,
Oh my god.
oh my ಗಾಡ್,
ಅಲ್ಲೇ ನೋಡೆ, ಅಲ್ಲೇ ನೋಡೆ.
ಸಕ್ಕತ್ತಾಗೈತಲ್ಲ ದೀಪು.
ಹಂಗೆ ಇರು, ಹಂಗೆ ಇರು,
ಖುಷಿ ನೋಡು.
ಹಂಗೆ ಇದೆ, ಹಂಗೆ ಇದೆ.
ಹಂಗೆ ಇರು. ಕೈ ಬೆಲ್ಲಗಳು ಉಗುರುಗಳು ತೋರಿಸ್ಲಿ.
ಒಂಚೂರ್ ಫೇಸ್ ಈ ಕಡೆಗಿರ್ಲಿ, ಕಣ್ಗಳು ಮಾತ್ರ ಆ ಕಡೆಗಿರ್ಲಿ.
ಏನೋ ಒಳ್ಳೆ ಕಕ್ಕ ವಾಸನೆ ಬತ್, ಹಿಂಗ್ ಮಾಡೋ ಇಲ್ಲಾಂದ್ರೆ.
ಆ ಹುಡ್ಗಿ ಕಾಣಿಸ್ಲಿ.
ಹಿಂಗೋ.
ಬಿಟ್ಟು ಬಿಟ್ಟು ಮಾಡೋಣ.
ಗಾನದಾಗ ಮಾಡ್ರಿ, ಗಾನದಾಗ ನೆಕ್ಸ್ಟ್ ಮರಿದಿರ ಮೇಡಮ್. ಚಿನ್ನಿ ಕಟ್ ಮಾಡೋಣ ಬಾ ಕಂದ.
ಏ ಅದು ಫೈರ್ ದೆಲ್ಲೇ ಅದು ಬಬಲ್ಸ್ ಅದು.
ಬಾ ಬಾ ಬಾ.
Happy birthday.
Deepu ಅಕ್ಕನ್ ಬರ್ತ್ಡೇ.
ಹೆಂಗಾರೆ ಆ ದೀಪು ಚಿಚ್ಚಿకి ಬೆಂಕಿ.
ಆ ಫ್ಯಾನ್ ಆಫ್ ಮಾಡ್ರಿ, ಡಮ್ಗಿ ಬಂದ್ಬಿಟ್ಟಾತು.
ಓ
ಹಿಡ್ಕೊ ಹಿಡ್ಕೊ, ಹಂಗೆ ಕೈಯಾಗೆ ಹಿಡ್ಕೊ, ಕೈಯಾಗೆ ಹಿಡ್ಕೊ.
ಚಿನ್ನಿ ನೋಡಿ ಎದುರ್ತಾವೆ.
ಏ ರಿಯಾಕ್ಷನ್ ಚೆನ್ನಾಗಿ ಮಾಡು. ಬಿಸಾಕಪ್ಪ.
ಶುಕ್ರವಾರ
ಒಂದೊಂದೇನಾಗ್ತದೆ ಗೊತ್ತಾ, ಇಲ್ಲಿ ಖಾಲಿ ಕಟ್ಕೊಂಡು ಖಾಲಿ ಆಗುತ್ತೆ.
ಅವಳು ಯಾರೋ ಬರ್ತಡೇಗೆ ಹಿಂಗೆ ಹಿಂಗೆ ಹಿಂದೆ ಅನ್ಸಿರೋದ್ನೆಲ್ಲ ಡಮ್ಗಿ ಮನ್ಸಾಕ್ತಾಳ.
ಉಫ್ ಮಾಡದ್ವಿ ಇವಾಗ. ಓಕೆ ಚಿನಿ,
ಉಪ್ಪ ನನ್ನ ಚಿನ್ನಿ ಇರೇ ಹಂಗಲ್ಲ.
ಇರೇ ಇರೇ ಇರೇ. ಅಮ್ಮ ಆನ್ ಮಾಡಕ್ ಮುಂಚೆನೆ ಉಪ್ಪು ಬಿಸಾಕ್ಬಿಟ್ಟಿದ್ರು ಸೆಟ್ಕೊಂಡು.
ನಾನು ಅದನ್ನ ಡಮ್ ಡಮ್ ಅನ್ಬೇಕು.
ಇರು ಮನೆ. ಅಯ್ಯ
ಅಯ್ಯ ಆಯ್ತು ಮುಂದೆ
ಹ್ಞೂ ಚಿನ್ನಿ, ಚಿಚ್ಚಿ ಪಪ್ಪಿ ಕೊಟ್ಬಿಡು.
ಹ್ಯಾಪಿ ಬರ್ತ್ಡೇ.
Happy birthday to you.
Cut ಮಾಡಮ್ಮ.
ಹಂಗ್ ತಿನ್ಸಿದ್ದ ಗುಂಡನ್ನು ತಿನ್ಸ್ಬೇಕಾಗಿತ್ತು. ಹ್ಮ್, ನಿಂಗೆ ತಿನ್ಸ್ತೀನಿ ಇಂದ.
ತಿನ್ಸ್ಕೊಂಡೇ ಇರ್ಬೇಕ್ರಿ ನೀವಿಬ್ರೇ.
ಇಂದಾರಿಗನು ಏನಂತೆ?
ಆ ಮೂರ್ ತಪ್ಲೆ ಎತ್ಕೊಂಡ್ ಬರ್ತಾನಂತೆ.
Happy birthday to me.
cake ಅವ್ರ ಮನೆಗೆ ಎತ್ಕೊಂಡು ಹೋಗಕಂತೆ.
Happy birthday.
Thank you. ಹ್ಮ್, ಚೆನ್ನಾಗಿದೆ ಫ್ಲೇವರು.
ಅಮ್ಮ ಇವಳು ನೋಡು ಸೈಕಲ್ ಗ್ಯಾಪ್ ಆಗಿಲ್ಲಿ.
ಸುಮ್ಮನೆ ಹಿಂಗೆ ಫೋಟೋ ಇಟ್ಕೊ ಬಾ.
ಹ್ಞೂ, ಮೂಚೆ ಇಟ್ಬೇಡ, ಹಂಗೆ ಇರ್ಕ.
ಹೇಳಣ.
ಯಾಕೆ ತಿನ್ನಲ್ಲ?
ಏ ಗುಂಡ
ನಮ್ ತಾತ ತಿನ್ನಲ್ಲ ಗೈಸ್.
ಒಂದ್ ನಿಮಿಷ ಇರು ಮನೆ. ಅವ ಮಮ್ಮ ಮಮ್ಮ ಅಮ್ಮಮ್ಮಗ್ ತಿನ್ಸ್ ಬಾ. ಅಮ್ಮಮ್ಮಗ್ ಬ ಅಮ್ಮಮ್ಮಗ್ ಬರ್ಡೇ ಕೇಕ್ ತಿನ್ಸ್ ಬಾ.
ತಿಂದ ಅನ್ನು.
ಹ್ಞೂ, ಬಿಡಿ.
ಬಾ. ಆ ತಿನ್ಸೋ ನೀನ್.
Thank you.
ಹಾ, ನಿಂಕೊಂದು ಪವರ್ ಕೊಡ್ತೀನಿ.
ಇಲ್ಲ ಇಲ್ಲ ಇಲ್ಲಿ.
ಟವಲು
ನೋಡಿ, ಈ ಗ್ರೀನ್ ಚೆನ್ನಾಗ್ ಮಾಡೋ. ನಿನ್ ನೀನ್ ಮಾಡ್ಸಿದ್ ಗ್ರೀನ್ ಡಬ್ಬ ತರ ಮಾಡಕ್ಕಿದ.
ಆ ಡ್ರೆಸ್ ಈ ತರ ಮಾಡ್ಬೇಕಾಗಿತ್ತು ಆಕ್ಚುಲಿ.
ಹ್ಮ್
ಅದು
ಪಪ್ಪಿ ಕೊಡ ಚಿಚ್ಚಿಗ.
ಓ ನಿಮ್ ಕೇಕ್ ಗ್ರೀನ್ ಮಾಡಿರೋದು ನಮ್ನ ಕೇಳಿದ್ರೆ ಗ್ರೀನು ಮತ್ತೆ ರೆಡ್ ಎರಡೇ ಅವನ ಹತ್ರ ಆಪ್ಷನ್ ಇದ್ದಿದ್ದು, ಅದ್ರ ಮೇಲೆ ಬರ್ಸೋದು.
ಹಾಂ,
ನಿಮ್ ಅನ್ಸೈತೆ ಅವ್ನು ಗ್ರೀನ್ ಮಾಡಿದ್ದು. ಫೇಸ್ ಕೇಕ್ ಮಾಡ್ಸಿದ್ದು.
ಇಲ್ಲಿ ನಮ್ಮದು ದೇವಸ್ಥಾನ.
ಅದೇ ಅಲ್ಲಿ ಕಾಲೇಜ್ ಹತ್ರ.
ಹ್ಮ್
ಕೋನ್ ಅದಕ್ಕೆ ಹೇಳಿಲ್ಲ.
ಒಳ್ಳೆ ಚೆನ್ನಾಗಿರೋ ತಂದಿದೆಯಲ್ಲ ಇದು.
ಅವ್ನ್ಗೆ ಗೊತ್ತಿರ್ತೈತೆ ನಮ್. Thank you. Happy birthday Shuki. ಮನೆ ಚಿಚ್ಚಿದ್ ನೆಕ್ಸ್ಟ್ ಮಂತ್.
ಹ್ಯಾಪಿ ಬರ್ತ್ಡೇ ಕಳೆಕಾಯಿ.
ಏ ಚಿಚ್ಚಿದ್ next month baby.
Thank you guys. ನೀವು ಎಲ್ಲ ವಿಶ್ ಮಾಡಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಅಷ್ಟೇ.
ಅಮ್ಮ ದೀಪು ಇಲ್ಲೋಡೆ ಏನ್ ಮಾಡ್ತಾವಳೆ, ಅರೋಹರ ಮಾಡ್ತಾವಳೆ.
ಆಮೇಲೆ ಈ ಕೈನೇ ಈ ಕೈನೇ ತೋರ್ಸ್ಕೊಂಡಿದ್ದೆಲ್ಲ ಕಿತ್ತಾಕ್ಬಿಟ್ಟಿದೀನಿ.
ಅದು ಗ್ರೀನ್ ಡ್ರೆಸ್ ಸಿಕ್ಕೋಗೈತ ಹುಡುಗಿ.
ಹ್ಮ್
ಕೇಶವನ ಮಗನೇ ಮಾಡೋದು.
ಇದೇನ?
ಮೈ ಶೈನಿಂಗ್ ಐತದ ಅದ್ರಾಗ
ಸಾಕ್
Okay guys, next
ತಿನ್ಬೇಕು
ಬಿಡ್ ಮನೆ.
cake cut ಮಾಡೋಣ ಬನ್ನಿ. ನನಗೆ ಬಟ್ಟೆ ಬಿಚ್ಚಬೇಕು ಸಿನಿಮೆ.
ಬೇಬಿ.
ಹ್ಮ್ ತಳ್ಳಿ ಈ ಕಡೆಕ ಬಾ ಕೊಯ್ ಬಾ, ನಾವು ಓದ್ತೀವಿ, ಟೈಮ್ ಆಯ್ತು.
ಅದು ಶೈನಿಂಗ್ ತಿನ್ನೋದಲ್ಲೇ, ಅದು ಶೈನಿಂಗ್ ಬಂಗಾರಿ ತಿನ್ನೋದಲ್ಲ.
ಕೈ ತೊಳ್ಕೊಂಬತ್ತೀವಿ.
ಚಿನ್ನಿ ಕೊಟ್ಬಿಡು.
ಋತಿಕನಿಗೆ ಇದು. ಏ ಇರಲಿ, ಇದು ಕಟ್ ಮಾಡೋದು ಇಡೇ, ಅದು ಫೈರ್ ದಿಕ್ರೆ ಗುಯಿ ಅಂತ
ಏನೋ ಗುಯ್ ಅಂತ ಅದ ಬಿಡೆ ನೋಡ್ತಾರ.
ನನ್ಕಂತೆ ನಾನು ಕೇಳಿದೆ ಅದಕ್ಕ.
ಹ್ಮ್ ಇರು, ಅವಳು ಬಂದ್ಬಿಡ್ಲಿ.
ಏನ್ ಗಿಫ್ಟ್ ಅದು ನಂಗೆ ಗೊತ್ತಾಗಬೇಕು ಗೈಸ್. ಇವಾಗ
ನನ್ಗೂ ಕಾ ನಂಗೂ ಆಗ್ತಾ ಇಲ್ಲ, ನಂಗೆ ತೋರ್ಸಕ ನಾನು ಬಡೆಗಲ್ಲ ಅಲ್ಲ ತಾನೇ.
ನಂಗೆ ಕಾಲೆಲ್ಲ ನೋವ್ತವೆ ಅದು ಯಾವಾಗ ಬೀಳ್ಸ್ ಹಾಕೊಂಡು. ನಂಗೆ ಹೀಲ್ಸ್ ಹಾಕೊಂಡ್ರೆ ಆಗಲ್ಲ ಗೈಸ್.
ಏನ ಕೆಂಪಗಾಯಿ ಊದ್ಕೊಂಬಿಟ್ಟದೆ.
ಊದ್ಕೊಂಡ್ಬಿಟ್ಟಿದ್ಯಲ್ಲ ಪೇಷಂಟ್.
ಬಂದ ಮನೆ.
Thank you ಕಂದ.
ಪಪ್ಪಿ ಕೊಡೆ ಮಗುಕ
ಅಬ್ಬಾ, ಗಿಫ್ಟ್ ಕೊಡು ಬಾ ಚಿಚ್ಚಿಗೆ.
ಎಲ್ಲ ಪಪ್ಪಿ ಕೊಟ್ಬಿಡ್ತೀನಿ ಚಿಚ್ಚಿ, ಪಪ್ಪಿ ಕೊಡ್ತೀನಿ ಎಲ್ಲ ಒಂದೇ ಒಂದ್ಸತಿ.
ಬೋಡಿಕ. ಏ ಗಿಫ್ಟು ಕೊಡ್ರಿ ಕೊಡ್ರಿ.
ಅಂದ್ರೆ ಚಿಚ್ಚಿಗೆ ಕೊಡು ಗಿಫ್ಟು ಕೊಡೋಗು.
ಏನ್ ಗಿಫ್ಟ್ ಅದು?
ಹ್ಯಾಪಿ ಬರ್ಡೇ ಹೇಳು.
Happy birthday.
ಹಾ,
ಪಪ್ಪಿ ಕೊಡು.
ಚಿಚ್ಚಿ
ಕಿಸಿ ಕೊಟ್ಬಿಡು. ಹಾ ಬಾ, ಹಿಂದೆ ಬಾ.
ಇದೇನಂತೇನೋ
ಅವಳ್ಕ ಗೊತ್ತಿಲ್ಲ, ಅವಳ್ಕ ಕ್ಯೂರಿಯಾಸಿಟಿ.
ಏನೇ ಏನೈತೆ ನೋಡು, ಏನೇ ಅದು, ಏನೇ ಅದು ತೋರ್ಸೆ,
ಏನೇ ಹಿಂಗ್ ತಂದ್ಬಿಟ್ಟವಳೆ? ಏನೇ ಒಡವೆ ತಂದ್ಬಿಟ್ಟವಳೆ ಏನೋ? ಏ ಹಿಂಗ್ ತಂದ್ಬಿಟ್ಟವಳೆ. ಅದೇನಂತಾರೆ ಇದನ್ನ? ಏನಪ್ಪ ಕೈ ಹಾಕೊಳೋದು.
ಏನೇ ಅದು?
ಚೆನ್ನಾಗೈತೆ.
ಬ್ರೇಸ್ಲೆಟ್.
ಕಣ್ಣು ಕಣ್ಣು ಬಾಯ್.
ಏ ಕಣ್ ನೋಡಿದ್ರಲ್ಲ ನಾವ್ ಅಲ್ಲಿ, ಅದ್ನ ಹೇಳ್ತಾ ಇರೋದು ಅವಳು.
ವಾವ್,
Wow, very nice, thank you.
ಕಣ್ಣು.
ಹಿಡ್ದೆ ಕಂದ್ ಏನ
ನೋಡಿ ಗಾಯ್ಸ್, ನಮ್ಮ ಅಕ್ಕ ಎಂತ ತಂದ್ಕೊಟ್ಟಿದ್ದಾಳೆ. ನಾನು ಯಾವಾಗ ಹಾಕೊಂತೀನಿ ಇದನ್ನ, ಇನ್ನೆಲ್ಲೋದ್ರೂ ಇದೇ ಹಾಕೊಳೋದೆ. ಸಖತ್ತಾಗೈತೆ,
ಚೆನ್ನಾಯ್ತಾ?
ಸಖತ್ತಾಗೈತೆ, ಜಸ್ಟ್ ವಾವ್.
ಎಲ್ಲ ಇರು, ನೀಟಾಗಿ ಇಕ್ಕೋ, ಹತ್ತಿಸ್ಬೇಡ. ಒಂದ್ ನಿಮಿಷ ಫೋಕಸ್ ಆಗ್ತಾ ಇಲ್ಲ,
ಇರು ಲಾಕ್ ಹಾಕ್ತೀನಿ. ಹ್ಞೂ
ಫೋಕಸ್ ಆಗ್ತಾ ಇಲ್ಲ, ಇರಲಿ.
ಏನು ಮಾಡ್ತಾ ಇದೀಯ ನೀನು?
ಹ್ಮ್, ಅದು ವಿಡಿಯೋನಾಗ ತೋರಿಸ್ಬೇಕಲ್ಲ.
ಓ ಅಳು ಗೊತ್ತೈತೆ ಗೈಸ್ ಅವಳಿಗೆ.
ಅಳಿದ್ಲ ಗೈಸ್, ಅಳಿಸ್ಬೇಕು ನನ್ಗೆ ಇವಾಗ ಆಗ್ತಾ ಇಲ್ಲ.
ಯಾಕೆ ಖುಷಿನಾ?
ಯಾಕಿಲ್ಲ, ಖುಷಿ ಆಯ್ತು. ಚೆನ್ನಾಯ್ತಾ?
ಖುಷಿ ಕಣ್ಣೀರು, ಆನಂದ ಬಾಷ್ಪಾಲು, ಆನಂದ ಬಾಷ್ಪಾಲು.
ದೀಪು ಚಿಚ್ಚಿ ಅಳ್ತಾವಳೆ ನೋಡ್ಚಿನಿ.
ಇವ್ರು ಯಾವಾಗ್ಲೂ
ಚಿನಿ, ದೀಪು ಚಿಚ್ಚಿ ಅಳ್ತಾವಳೆ. ಚಿನಿ, ದೀಪು ಚಿಚ್ಚಿ ಅಳ್ತಾವಳೆ.
ಬೇಕಂತ ಮಾಡ್ತಾರೆ ಗೈಸ್.
ಚಿನ್ನಿ ಅಳ್ತಾವ್ರೆ, ದೀಪು ಚಿಚ್ಚಿ.
ಅವಳ ಮೇಲೆ ಯಾಕೆ ಕತ್ತೆ ಮುಂಡೆ ಅಳ್ತಾ ಇದೆಯಾ ಅಂತಾಳೆ ಅಷ್ಟೇ.
ಅಲ್ಲಡ ಮನೆ ಚಿಚ್ಚಿ ಅಳ್ತದೆ, ಅಳ್ಬೇಡಿ ಅನ್ನು.
ಬರ್ಡೇ ದಿನ ಚಿಚ್ಚಿ ಅಳ್ತಾವಳೆ ನೋಡು.
ಚೆನ್ನಾಗೈತೆ.
ತಗೋ, ರೋಸ್ ಕೊಡ್ತಾರೆ.
ಅಳಿದ್ಕ.
Thank you.
ಇಷ್ಟ ಆಯ್ತಾ?
ಹ್ಮ್, ಚೆನ್ನಾಗೈತೆ.
ಅಲ್ಲೋಡ ಅಳದ್ ನೋಡು, ಇವಳು ಅಳ್ತಾವಳೆ.
ಏ ಇಲ್ಲಮ್ಮ, ನಾನು ನಗೀತಾ ಇರೋದು.
ಅವಳಿಗೆ ತಂದು ಕೊಟ್ಟಿಲ್ಲ ಅಂತ ಅವಳೆ, ಅವಳಿಗೆ ತಂದು ಕೊಟ್ಟಿಲ್ಲ ಅಂತಾಳೆ.
ಸಗಾಯಿಸಿ ಇವಳೊಂದು ಹೂವು ಕೊಟ್ಲು.
ಸ್ನ್ಯಾಪ್ ಹಾಕನೆ.
ನಂಗೆ ಒಂದ್ ಗಿಫ್ಟ್ ಬೇಡಮ್ಮ, ಟೂ ಗಿಫ್ಟ್ ಬೇಕು.
ಟೂ ಗಿಫ್ಟು ನಂಗೆ ಏನ್ ಕೊಡ್ಸ್ಬೇಕಂದ್ರೆ ವಾಟರ್ ಬಾಟಲ್ ಕಳ್ಸೊಳ್ಳೆ, ಯಾವ್ದೋ ಚಿಕ್ಕ ಹುಡುಗರ್ದು.
ಆಯ್ತು, ವಾಟರ್ ಬಾಟಲ್ ಬೇಡ, ಹುಡ್ಕ್ತೀನಿ ಇರ್ರಿ ಏನಾನ ಚೆನ್ನಾಗಿ.
ಸ್ಕೆಚ್ ಆಗ್ತಾವಳು ಇವಾಗೇನೆ ಎಲ್ಲ. ಓ, ಇವಳಿಗೆ ಹಿಂಗ್ ಕೊಡ್ಸವ್ರೆ, ನಂಗೆ ಹಂಗ್ ಕೊಡ್ಸ್ತಾರೆ ಅಂತ.
ಬೇಡ, ನೀವೇ ಏನ್ ತತ್ತೀರೋ ತರ್ರಿ. ನಾನು ಏನ್ ಇಷ್ಟು ದಿವಸದಿಂದ ಕೇಳ್ತಾ ಇದ್ದೆ, ಅದನ್ನ ನೀವೇ ಗೆಸ್ ಮಾಡಿ ತರ್ರಿ.
ಏನ್ ಕೇಳ್ತೀಯಾ? ನೇಲ್ ಪಾಲಿಶು, ಸಾಕ್ಸು, ಬಾಟ್ಲು, ನೀವೇ ಏನಾರು ಬಿಡಿಸ್ತೀಯ ಅದನ್ನ ಕೇಳ್ತೀಯ ಅಷ್ಟೇ.
ಅಲ್ಲ, ಇವಾಗ ಬರ್ಡೇ ತರ
ಬಟ್ಟೆ, ಪ್ಯಾಂಟು, ಫ್ರಾಕು ಇಷ್ಟೇ, ಇನ್ನೇನಿಲ್ಲ ಸ್ಪೆಷಾಲಿಟಿ. ಇಷ್ಟ ಆಯ್ತೇನೆ?
ಏನೋ ಒಂದ್ ಆಸೆ ಪಟ್ಟಿದ್ದೀನಿ.
ಎಕ್ಸ್ಪೆಕ್ಟ್ ಮಾಡಿದ್ದ?
ನೆವರ್ ಎವರ್ ಎಕ್ಸ್ಪೆಕ್ಟೆಡ್, ಬಟ್ ಇದು ಲಾಕ್ ಅತ್ತೆ ಲಗನು.
ಅಮ್ಮ, ಗಿಫ್ಟ್ ತಕೊಳೋದಲ್ಲಮ್ಮೋ ತಿಪ್ಪು.
ಏಯ್, ನಾನೇನ ನಿಮ್ದು ಇದ್ದಾಗೆ ಬರಲ್ಲ.
ಏ ಟೈಟ್ ಐತ್ ಇದು, ಹಿಂಗ್ ಪ್ರೆಸ್ ಮಾಡ್ಬೇಕು ನೋಡಿ, ಹಿಂಗ್ ಲಾಕು
ಏ ಸುಮ್ಮನೆ ಹೇಳಿದ್ದೆ ಅಮ್ಮ.
ಹಾಂ
ಹಿಂಗ್ ಪ್ರೆಸ್ ಮಾಡಿದಾಗ ಹೋಗುತ್ತೆ.
ಎಲ್ಲ ಕೊಡೆ ನೋಡೋಣ.
ಹಾಂ ಆಯಿತು,
ಈಸಿ ಅಷ್ಟೇ.
ಇದು ಬಂದ್ಬಿಡ್ತೈತೆ.
ಇಲ್ಲೇ ಬರಲ್ಲ ನೋಡಿ.
ಹ್ಮ್ ಇವಳಿಗೆ ಹಾಕೊಳಕ್ ಬರ್ತಾ ಇಲ್ಲ ಗೈಸ್, ಅದಕ್ಕೆ ಹೇಳ್ಕೊಡ್ತಾವ್ರೆ.
ಏ ಹಾಕಿದ್ದೀನಿ
ನೋಡಿ, ಹಿಂಗ್ ಕ್ರಾಸ್ ಮಾಡ್ಬೇಕು. ಏನನ್ಸ್ತು ನಿಂಕ?
ಇರು, ಹಾಕೊಂತೀನಿ, ಆಮೇಲೆ ಹೇಳ್ತೀನಿ.
ನನ್ನ ಗಿಫ್ಟ್ ಇವಳು ಹಾಕೊಂಡು ಗೈಸ್ ಇವಾಗ.
ವಾವ್, ಸಕ್ಕತ್ತಾಗಾಯ್ತು.
ಚೆನ್ನಾಗೈತೆ, ಸೋ ಗುಡ್.
ಹಿಂಗೆ ಇಕ್ಕೊಳ್ರಿ. ನಿನ್ನೇನು ಕಿಡಿಯೋದು, ಅವಳು ನಡಿಬೇಕು.
ಅವಳಿಗೆ ಇಡಿ.
ಇಲ್ಲ ಇಡಿ ಅವಳು
thank you thank you ಅಕ್ಕ ಫಾರ್ the gifting Deepu ಅಂತ ಹಾಕೊಂಡ್ಲ ಸ್ನ್ಯಾಪು.
ಒಂದು ಸ್ನ್ಯಾಪ್ ಕಳಿಸ್ಬಿಡೆ.
ಗಿಫ್ಟ್ ಬೈ ಗಿಫ್ಟಿಂಗ್ ಅಂತ ಹಾಕೊಂಡು.
ಹಾಂ
Thank you.
ಹಾಂ ಕೊಡಮ್ಮ. ಗೊತ್ತಾಯ್ತೇನೆ? ಡೌನ್ ಪ್ರೆಸ್ ಅಷ್ಟೇ.
ನೀನ್ ಕೊಡ್ಬೇಕು, ನಾನು ಓಪನ್ ಮಾಡ್ತೀನಿ ಗಿಫ್ಟು.
ಇರು, ಕೊಡ್ತಾಳೆ ನೋಡ್ದಾ?
ಕೊಡ್ತೀನಿ.
ಓಹೋ ಓಹೋ,
ಅನ್ನು ನೀನ್ ಡೈಲಾಗ್ನ.
ಚೂಪಲು ಕಂದ. ಓ, ಅಳ್ತಾವಳೆ ಶುಕಿನೂ.
ಹೌದಾ ಮನೆ?
ಶುಕಿ ಅಳ್ತಾವಳೆ ಬಾರಿ ಕಂದ ನಾನು.
ಏ, ಏನೋ ಬಿದ್ದೈತ್ಲೆ ಕಣ್ಕ, ಕ್ಯಾಂಡಲ್ ಏನೋ ಮುರ್ಕೊಂಡವಳೆ.
ಓಕೆ, ಬರ್ಡೇ ಗರ್ಲ್, ಬಾಯ್.
ಬಾಯ್ ಟಾಟಾ.
ಮನೆಗೆ ಹೋಗ್ತಾ ಇದ್ದೀರ? ಖುಷಿ ಆಯ್ತಾ?
ಸಖತ್ ಖುಷಿ ಆಯ್ತು ಗೈಸ್, ಚೆನ್ನಾಗಿ ಸರ್ಪ್ರೈಸ್ ಮಾಡಿದ್ರು, ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅಷ್ಟೇ. ನೆಕ್ಸ್ಟ್ ನಾನು ಅವ್ರಿಗೂ ಏನಾದ್ರು ಮಾಡಿಸ್ಬೇಕಲ್ಲ, ಮಾಡಿಸ್ತೀನಿ.
ಹ್ಮ್ ಹ್ಮ್ ಸರಿ.
ನಮ್ ರಶು ಬರ್ತಡೇ ಬರ್ತೈತೆ ನೆಕ್ಸ್ಟ್.
ಹ್ಮ್ ಹೌದು.
ಅವಳಿಗೆ ಏನೋ ಬೋ ಕೇಕ್ ಬೇಕಂತೆ ಬೋ.
ಅವಳು ಡಿಮ್ಯಾಂಡ್ ಮಾಡ್ತಾಳೆ, ಡಿಮ್ಯಾಂಡಿಂಗ್ ಬರ್ಡೇ.
ಏ, ನಾನು ಹೇಳ್ತೀನಿ ಕಳಿಸ್ತೀನಿ ಅಂತದೇ ಮಾಡಿಸ್ರಿ ಅಂತ ಹೇಳಿ,
ಹಾ, ನಾರ್ಮಲ್ ಬರ್ಡೇ ಅಲ್ಲ ಅವಳದು, ಡಿಮ್ಯಾಂಡಿಂಗ್ ಬರ್ಡೇ ಅವಳದು.
ಮಾಡ್ರಿ ಮಾಡ್ರಿ ಅಂತ ಹೇಳ್ತಾಳು.
ಎಲ್ಲೇ ಇದ್ದಾಳೆ demanding girl. Okay, demanding girl, bye.
ಹಾ, ಬಾಯ್.
ಬಾಚಿನಿ, ಹೋಗೋಣ.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.